ಹೆಸರು?
ನಮ್ಮ ಹೆಸರು ರಮೇಶ್ ನಾಯ್ಕ್ ಅಂತ, BJP taluk ST Morcha ಅಧ್ಯಕ್ಷರು.
ಹಾಂ. ಹ್ಞೂ.
ಇದು ಕಪ್ಪಗಲ್ ಗ್ರಾಮ ಪಂಚಾಯತಿಯಲ್ಲಿ ಬರ್ತಂಥ ಹಳ್ಳಿ ಇದು ಕಪ್ಪಗಲ್ ಗ್ರಾಮ ಅಗಸಿ ಅಂತ.
ಹ್ಞೂ.
ಈ ಹಳ್ಳಿಯಲ್ಲಿ ನಮ್ಮ ಅದೇ ಸದಸ್ಯರು ಬಂದಿದ್ದರು. ಕಪ್ಪಗಲ್ ಗ್ರಾಮದ ಸದಸ್ಯರು ಬಂದು ವಿಸಿಟ್ ಕೊಟ್ರೆ, ವಿಸಿಟ್ ಕೊಟ್ಟ ಮ್ಯಾಗ ನಾವು ಬಂದಿವಿ ರೀ.
ಹ್ಞೂ. ಹ್ಞೂ.
ನಾವು ಬಂದು ಬಂದು ವಿಚಾರಣೆ ಮಾಡಿದರೆ ಇದೆಲ್ಲ ಹುಳ, ಬ್ಯಾಳೆಯಲ್ಲಿ ಹುಳ ಬಿದ್ದಿದ್ವು.
ಹ್ಞೂ.
ಬಂದು ಮೇಡಮ್ನವ್ರು ಕೇಳಿದ್ರೆ, ಇಲ್ಲ ರೀ ನಾವು ಇದೇ ಊಟ ಮಾಡ್ತೀವಿ, ನಮಗೆ ಇದು ಸಣ್ಣ ಮಕ್ಕಳು ಇರ್ತಾರೆ, ನೀವು ಊಟ ಮಾಡ್ತೀರಿ, ನೀವು ಮನೆಗೆ ಒಯ್ದು ಊಟ ಮಾಡ್ತೀರಿ ಶಾಲೆ ಸ್ಕೂಲಲ್ಲಿ ಮಾಡ್ತೀರಿ, ನೀವು ಮನೆಗೆ ಒಯ್ದು ಊಟ ಮಾಡ್ತೀರ, ಮನೆಯಲ್ಲಿ ನೀವು ಚಲೋ ಬಾಳೆ ಬಿಡ್ತೀವಿ ರೀ.
ಹ್ಞೂ. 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 ಹ್ಞೂ.
ಬಡ ಮಕ್ಕಳು, ಬಡ ಮಿಡಿಲ್ ಕ್ಲಾಸ್ ಫ್ಯಾಮಿಲಿನ ಇಲ್ಲಿ ಕೂಲಿ ಕಾರ್ಮಿಕರ ಮಕ್ಕಳನ್ನೇ ಇಲ್ಲಿ ಸ್ಕೂಲಿಗೆ ಸರ್ಕಾರಿ ಸ್ಕೂಲಿಗೆ ಓದ್ತಾರೆ.
ಹ್ಞೂ.
ಬೇರೆಯವ್ರೇನು ಬಾರದಲ್ಲ, ಸಣ್ಣ ಸಣ್ಣ ಕುಟುಂಬದಿಂದ ಬಡ ಮಕ್ಕಳನ್ನೇ ಇಲ್ಲಿ ನಮ್ಮ ಸರ್ಕಾರಿ ಶಾಲೆಯಲ್ಲಿ ಓದಲಿಕ್ಕೆ ಬರ್ತಾರೆ.
ಹ್ಞೂ. ಹ್ಞೂ.
ಅಂಥ ಮಕ್ಕಳು ಏನನ್ನ ಆದಪ್ಪ ಅಂದ್ರೆ ಯಾರು ನೋಡಬೇಕು?
ಹ್ಞೂ.
ಅಸ್ತವ್ಯಸ್ತ ಆದಪ್ಪ ಅಂದ್ರೆ ತಂದೆ ತಾಯಿ ಏನು ಮಾಡಬೇಕು ಅಂತ ಅದೇ ನಾವು ಬಂದು ಕೇಳಿದ್ವಿ ರೀ.
ಹ್ಞೂ. ಹ್ಞೂ. ಹ್ಞೂ.
ಕೇಳಿದ ಮ್ಯಾಗ DD ಅವ್ರಿಗೂ ಮಾತಾಡಿದ್ವಿ ರೀ.
ಹ್ಞೂ.
DD ಅವ್ರೂ ಮಾತಾಡಿದ್ರು, ಅವ್ರ ಊರಲ್ಲಿಲ್ಲ, ನಾವು ಬೇರೆ ಕಡೆ ಇದ್ದೀವಿ ರೀ, ನಾವು ನಮ್ಮವ್ರನ್ನ ಕಳಿಸ್ತೀವಿ, CDP ಬೇರೆಯವ್ರನ್ನ CDP ಆಫೀಸರ್ಲಿಂದ ಒಬ್ರನ್ನ ಕಳಿಸ್ತೀವಿ ಅಂತ ಹೇಳಿದ್ರಿ.
ಹ್ಞೂ. ಹ್ಞೂ.
ಇನ್ನೂ ಇದುವರೆಗೆ ಯಾರು ಬಂದಿಲ್ಲ ರೀ.
ಅಲ್ಲ ಸರ್, ಈ ರೀತಿಯಾಗಿ ಸರ್ಕಾರ ಬಿಸಿ ಊಟ ಅಂದ್ರೆ ಮಕ್ಕಳಿಗೆ ಗುಣಮಟ್ಟದ ಆಹಾರ ಕೊಡ್ಬೇಕಂತ ಹೇಳುತ್ತಾ, ಈ ರೀತಿಯಾಗಿ ಕಳಪೆ ಮಟ್ಟದ ಅಂದ್ರೆ ಹುಳು ಬಿದ್ದಿರ್ತಕ್ಕಂಥ ಬೇಳೆ ಮತ್ತು ಎಕ್ಸ್ಪೈರ್ ಆಗಿರ್ತಕ್ಕಂಥದ್ದು ಹಾಲಿನ ಪೌಡರ್ ಕೊಡ್ತಾರೆ ಅಂದಮೇಲೆ ಏನು ಸರ್ ಇದು?
ಎಷ್ಟೆಷ್ಟು
ಸರ್ಕಾರ ಮಕ್ಕಳ ಹೆಸರಲ್ಲಿ ಏನಾದ್ರು ಲೂಟಿ ಮಾಡ್ತದ ಸರ್ ಇದೆಲ್ಲ?
ಸರ್ಕಾರನೇ ಲೂಟಿ ಮಾಡ್ತದೆ ರೀ ಸರ್. ಈ Congress ಬಂದಾಗಲಿಂದ ಎಲ್ಲ ಪೂರಾ ಬೆಸ್ಟ್ ಆಗಿಬಿಟ್ಟದ್ರಿ ಪ್ರತಿಯೊಂದು ಇಲಾಖೆದಲ್ಲಿ.
ಹ್ಞೂ. ಹ್ಞೂ.
ಇದು ಒಂದು ಇಲಾಖೆ ಅಲ್ರಿ, ಪ್ರತಿಯೊಂದು ಇಲಾಖೆದಲ್ಲಿ ಆಗಿಬಿಟ್ಟದ ರೀ.
ಮತ್ತೆ ಇಲ್ಲಿ ಶಾಸಕರು ಯಾರು ಸರ್?
ಶಾಸಕರು ಮಾಜಿ ಶಾಸಕ, ಇದು ಹಾಲಿ ಶಾಸಕ ಅಂಬಾಯಿ ಸಾವ್ಕಾರ ಅಂತ ರೀ.
ಮತ್ತೆ ಅವ್ರು ನೋಡ್ಬೇಕಲ್ರಿ ಮತ್ತೆ.
ಇಂಥ ಅವ್ರು ಏನು ನೋಡ್ತಾರೆ ರೀ? ಅವ್ರು ಏನು ನೋಡ್ತಾರೆ?
ಹಾಂ.
ಏನು ನೋಡ್ರಿ ಅಲ್ಲಿ ಯಾವ ಸ್ಕೂಲ್ ವಿಸಿಟ್ ಕೊಟ್ರಿ ಹೇಳ್ರಿ?
ಹಾಂ.
ನಮ್ಮ ಮಾನ್ಯ ತಾಲೂಕಿನ ಯಾವ ಸ್ಕೂಲನ್ನು ವಿಸಿಟ್ ಕೊಟ್ರ? ಯಾವ ಹಾಸ್ಟೆಲನ್ನು ವಿಸಿಟ್ ಕೊಟ್ರ?
ಹಾಂ.
ಏನು ಮಾಡ್ರಿ ಅವರು?
ಹಾಂ.
ಅವರೊಂದು ಬೋಸರಾಜನ ಕೈಗೊಂಬಾಗ್ಯಾರ ರೀ.
ಅಲ್ಲ ಹಿಂಗ ಹಾಂ, ಮತ್ತೆ ಹಿಂಗಾದ್ರೆ ಹೆಂಗೆ ಸರ್?
ಅವ್ರು ಹೇಳ್ದಂಗೆ ಆಟ ಆಡ್ತಾರೆ ರೀ.
ಯಾರು?
ಇಲ್ಲಿ ಏನು ಶಾಸಕರು ಬೋಸರಾಜ್ ಸಾಬ್ ಕೈಗೊಂಬಾಗ್ಯಾರ ರೀ.
ಹ್ಞೂ.
ಅವ್ರು ಹೇಳ್ದಂಗೆ ಆಟ ಆಡ್ತಾರೆ ರೀ.
ಹ್ಞೂ.
ಪ್ರತಿಯೊಂದು ಒಂದು ಹಳ್ಳಿಗಳಾಗ ಯಾವ ಸ್ಕೂಲನ್ನು ವಿಸಿಟ್ ಕೊಟ್ರಿ?
ಹ್ಞೂ.
ಸಣ್ಣ ಸಣ್ಣ ಮಕ್ಕಳು ಓದ್ತಿರ್ತಾರೆ, ಅವ್ರಿಗೆ ಹೆಂಗೆ ರೀ?
ಹ್ಞೂ.
ಮುಂದೆ ಏನೋ ಅನಾಹುತ ಆಯ್ತಾ ಬಂದ್ರೆ ಯಾರು ಹೊಣೆ ಇದಕ್ಕೆ?
ಹ್ಞೂ. ಹ್ಞೂ.
HM ಹೊಣೆ, ಅಡಿಗೆ ಸಿಬ್ಬಂದಿ ಹೊಣೆಗಳು ಆತರ ಹೊಣೆ ಆದ್ರೆ ಅವ್ರಿಗೆ ಏನಂತ ಜೈಲು ಶಿಕ್ಷೆ ಆಗ್ತದೆ, ಇದಾಗ್ತದ.
ಹಾಂ.
ಮಕ್ಕಳು ಏನೋ ಅನಾಹುತ ಆಗಿ ಸತ್ತು ಹೋದಪ್ಪ ಅಂದ್ರೆ ತಂದೆ ತಾಯಿ ಏನು ಮಾಡ್ಬೇಕು ರೀ?
ಹಾಂ.
ಇದು ಇದರಿಂದನೇ ಅತಿ ಕಡಿಮೆ ಆಗಿಬಿಟ್ಟದೆ ಜನಸಂಖ್ಯೆ. ಇದು ಸ್ಕೂಲಿಗೆ ಅಡ್ಮಿಷನು ಕಡಿಮೆ ಆಗಿಬಿಟ್ಟದ ರೀ.
ಹ್ಞೂ.
ಆಯಿ ಬರವಲ್ರಿ ಕೆಲವು ಮಕ್ಕಳಿಗೆ.
ಹ್ಞೂ.
3ನೇ ಕ್ಲಾಸ್ 4ನೇ ಕ್ಲಾಸ್ ಆದ ಆಯಿ ಬರವಲ್ರಿ.
ಹ್ಞೂ.
ಏನು ಮಾಡ್ಬೇಕ್ರಿ? ಇಂಥ HMಗಳು, ಇಂಥ ಸಿಬ್ಬಂದಿಗಳು, ಟೀಚರ್ಗಳು, ಇಂಥ ಎಲ್ಲ ಪೂರಾ ಹಳ್ಳಿಗಳಾಗ ಯಾರು ಕೇಳೋರಿಲ್ಲ ಅನ್ನಂಗೆ ಆಗಿಬಿಟ್ಟದ ರೀ.
ಯಾರು HM ಯಾರು ಸರ್?
HM Prabhavati ಅಂತ ಇದ್ದಾರೆ. ಇವಾಗ ಮೊನ್ನೆ ಪ್ರಭಾರಿ ಬಂದಾರ ರೀ ಮೇಡಮ್, ಮೊನ್ನೆ ಬಂದಾರ ಸರ್.
ಹಾಂ ಹಾಂ. ಗೆಸ್ಟ್ ಟೀಚರ್ ಯಾರು?
ಗೆಸ್ಟ್ ಟೀಚರ್ ಅಶ್ವಿನಿ ಅಂತ ಇನ್ನೊಬ್ಬ ಸಲೀಮಾ ಬೇಗಮ್ ಅಂತ ಇದ್ದಾರೆ ರೀ.
ಹ್ಞೂ.
ಇಬ್ಬರು ಗೆಸ್ಟ್ ಟೀಚರ್ ಆರ್ರಿ.
ಹ್ಞೂ.
ಅವು 10th ಅಷ್ಟು ಜನ ಇಲ್ಲ ಸರ್, ಆದ್ರೂ ಆಯಿ ಬರವಲ್ರಿ.
ಹ್ಞೂ. ಹ್ಞೂ.
ಇವ್ರು ಏನು ಮಾಡ್ತಾರೆ ಅನ್ನೋದು ಗೊತ್ತಾಗವಲ್ತು ರೀ. 3ನೇ ಕ್ಲಾಸ್ 4ನೇ ಕ್ಲಾಸು ಇದ್ದಾರೆ, ಆಯಿ ಬರವಲ್ಲು, ABCD ಬರವಲ್ಲು. ಇವರು ಸ್ಕೂಲಿಗೆ ದಿನ ಏನು ಹೇಳ್ತಾರೆ, ಊಟ ಹಾಕಿ ಮನೆಗೆ ಕಳಿಸ್ತಾರೇನ್ರಿ?
ಹ್ಞೂ.
ಆದ್ರೆ ಒಬ್ರಿಗೆ ಒಬ್ಬರು ಶಾಸಕರಿಲ್ಲ, ಒಬ್ಬರು ಯಾರು ಕೇಳೋರೇ ಇಲ್ಲ ರೀ.
ಮತ್ತೆ ಹಿಂಗಾದ್ರೆ ನೀವು ಎಲ್ಲ ರೀ, ಮತ್ತೆ ಏನಾರು ಅನಾಹುತ ಇದಕ್ಕೆ ಯಾರು ಜವಾಬ್ದಾರಿ?
ಯಾರು ಜವಾಬ್ದಾರಿ ಅಂದ್ರೆ ಇವ್ರು HM ಜವಾಬ್ದಾರಿ. ತಂದೆ ತಾಯಿ ಅನಾಹುತ ಆದಪ್ಪ ಸತ್ತಪ್ಪ ಅಂದ್ರೆ ತಂದೆ ತಾಯಿ ಇದಾಗ್ತಾರೆ ಸರ್. ಅವ್ರಿಗೇನು ತ್ರಾಸ ಅಂತ ಹೇಳ್ರಿ? ತಂದೆ ತಾಯಿ ಅವರು
ಹಾಂ.
ಎಕ್ಸ್ಪೈರ್ ಆಗ್ಯದ ಡೇಟು.
ಹಾಂ.
2024ರದ್ದು 9ನೇ ತಿಂಗಳದ್ದು ಅಲ್ಲಿಗೆ ಮುಗಿದು ಬಿಟ್ಟದ್ರಿ. ಇವಾಗ 4 ತಿಂಗಳಾಗ್ಯದ ಎಕ್ಸ್ಪೈರ್ ಆಗಿ ಡೇಟ್. ಇದನ್ನ ಮಕ್ಕಳಿಗೆ ಕೊಡಕಚ್ಚಾರ.
ಏನದು?
ಹಾಲಿನ ಪೌಡ್ರು.
ಹೌದಾ?
ಹೌದು.
ಯಾವ ಊರು ನಿಮ್ಮದು?
ನಮ್ಮ ಕಪ್ಗಲ್.
ಕಪ್ಪೋಲಿ. ಎಲ್ಲಿ ಕ್ರಾಸಾ?
ಊರ ಅಕ್ಷಯ.
ಊರಲ್ಲೇ. ನೀವು ಕೇಳಿದ್ರೆ ಏನಂತಾರೆ?
ಊರ ಅಕ್ಷಯ ಅಕ್ಷಯ ಸಾಲಿ ಅಂತಾರೆ.
ಹಾಂ.
ಡಿಡಿಗೂ ಮಾತಾಡಿದ್ರೆ ಅವು ಎಕ್ಸ್ಪೈರ್ ಆಗಿದಾರ, ಅವು ಯಾವ ಡೇಟ್ ವಾಪಸ್ ಕಳಿಸ್ತಾರೆ ಅಂತ ಹೇಳ್ತಾರೆ ಸರ್. ಇವ್ರು ಏನು ಮಾಡ್ತಾರೆ?
ಹ್ಞೂ.
HM ಏನು ಮಾಡ್ತಾರೆ ಇಲ್ಲಿ?
ಹ್ಞೂ.
ಇವರು ಅಡಿಗೆ ಸಿಬ್ಬಂದಿಗಳು ಏನು ಮಾಡ್ತಾರೆ?
ಹ್ಞೂ.
ಅದನ್ನ ನೋಡ್ಬೇಕಲ್ರಿ.
ಹ್ಞೂ.
ಮಕ್ಕಳಿಗೆ ಅಸ್ತವ್ಯಸ್ತ ಆಯ್ತಂದ್ರೆ ಮುಂದೆ ಯಾರಿಗೆ ತ್ರಾಸು?
ಹ್ಞೂ ಹ್ಞೂ ಹ್ಞೂ.
ಹೊಟ್ಟೆ ಬೇನೆ ಕಾಲು ಬೇನೆ ಬಂದಾಗ ಮನೆಗೆ ದವಾಖಾನಿಗೆ ನಾವು ಅಡ್ಡಾಡ್ಬೇಕಾಗ್ತದ, ಇವರಲ್ಲ.
ಹಾಂ.
ಎಲ್ಲರೂ ಹೊಂದಾಣಿಕೆಯಾಗಿ ಮಸ್ತ ಮಾಡ್ಕೊಂಡು ಹೋಗ್ಬೇಕಷ್ಟೇ. ನೀನು ಹಿಂಗ ನಾನು ಹಿಂಗ ಅಂತ ಅಂಬದಲ್ಲ ಅದು, ಎಲ್ಲರೂ ಮಸ್ತ ಮಾಡ್ಬೇಕು.
ಅದು ಹೇಳಿ ಅದ್ರಾಗ ಗೋಧಿ ನುಚ್ಚಿನಾಗೇನೋ ಹುಳ ಇತ್ತು ರೀ, ಹುಳ ಬಿದ್ದಾವ, ಬಾಲ್ ಹುಳಗಳು ಬಿದ್ದಾವ. ಅಂಥವೆಲ್ಲ ಮಕ್ಳಿಗೆ ಕೊಟ್ರೆ ಏನಾಗ್ತದೆ ರೀ? ಹೊಟ್ಟೆ ನೇಯ್ದು ಏನೋ ಅಸ್ತವ್ಯಸ್ತ ಆಗಿಬಿಟ್ರೆ ಯಾರು ಹೊಣೆ? ಸಿಬ್ಬಂದಿಗಳು ಹೊಣೆ ಅಲ್ಲ, ಅಡಿಗೆ ಸಿಬ್ಬಂದಿಗಳು HM ಹೊಣೆ ಆಗ್ತಾರೆ. ಅದನ್ನ ತಿಳ್ಕೊಳ್ರು. ಅದೇ ಇವಾಗ ನಾವು ಬಂದು ಕೇಳಿದದಕ್ಕೇ ಇವಾಗ ಮತ್ತೆ ಡಿ ಇದಕ್ಕೆ ಮಾತಾಡ್ರಿ, ಡಿಡಿಗೆ ಮಾತಾಡಿ ವಾಪಸ್ ಕಳಿಸ್ತಾರೆ ಅಂತ ಹೇಳ್ಯಾರ.
ನಮ್ಮ ಹೆಸರು ಯಮನಪ್ಪ ರೀ, ಗ್ರಾಮ ಪಂಚಾಯತ್ ಸದಸ್ಯರು, ಕಪ್ಪಗಲ್ಲ.
ಯಮನಪ್ಪ. ಯಾವ ಊರು ಸರ್ ನಿಮ್ಮದು? ಗ್ರಾಮ ಪಂಚಾಯತ್ ಕಪ್ಪಗಲ್ಲ. ಏನು ಸರ್ ಸಮಸ್ಯೆ ಏನಾಗಿದೆ?
ಸಮಸ್ಯೆ ಅಂದ್ರೆ ಏನಿಲ್ಲ ಸರ್, ಸ್ವಲ್ಪ ಬ್ಯಾಳೆ ಸರಿಗಿಲ್ಲ, ಹುಳ ಇದಾವಮ್ಮ ಮೇಡಮು, ಇವೆಲ್ಲ ಸ್ವಲ್ಪ ವಾಪಸ್ ಕಳಿಸ್ರಿ ಅಂತ ಹೇಳಿದ್ರೆ ಆ ಮೇಡಮ್ನವ್ರು ಏನಂದರು, ಏ ಇಲ್ಲಪ್ಪ ನಾವು ಉಣ್ತೀವಿ, ನೀವು ಯಾಕೆ ಉಣಕ್ಲ ಇವರೆಲ್ಲ, ನಾವು ಉಣ್ತೀವಲ್ಲ ಅಂತ ಹೇಳಕತ್ತಾರೆ.
ಹ್ಞೂ. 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 ಹ್ಞೂ.
ನಾವು ಅಂದ್ವಿ, ಅಲ್ಲ ಮೇಡಮು ಎಲ್ಲ ಕರ್ರಗಾಗಿ ದನ ಗುಣ ತಿನ್ನಲ್ಲ ನೋಡ್ರಿ, ಸ್ವಲ್ಪ ಚಲೋವು ಈಗ ಬಡವ್ರು ಇದ್ರೂ ಚಲೋ ಚಲೋ ಬ್ಯಾಳೆ ತಂದು ಉಣ್ತಾರ, 200 ರೂಪಾಯಿ 250 ಹಂಗೆ ಅಂಥದ್ದು ಉಣ್ತಾರ, ನೀವು ಇಂಥವು ಯಾಕೆ ಹಾಕ್ತಾರ ಅಂತಂದ್ರೆ, ಇಲ್ಲ ನಮ್ಗೆ ಇದೆ, ನೀನು ಏನು ಮಾತಾಡ್ತದಂತ ಆ ಅಮ್ಮ ಅಂತಾಳೆ ಇನ್ನೊಬ್ಬ ಟೀಚರ್.
ಹ್ಞೂ. ಹ್ಞೂ. ಯಾರು?
ಎಷ್ಟು ಟೀಚರ್
ಎಷ್ಟು ಟೀಚರ್ ರೀ, ಸುನೀತಾ ಸುನೀತಾ ಅಶ್ವಿನ ಅಶ್ವಿನ್ ಅಶ್ವಿನ್.
ಹ್ಞೂ ಹ್ಞೂ. ಸುನೀತಾ ಅಲ್ಲ, ಅಶ್ವಿನಿ. ಅಲ್ಲ, ಆ ರೀತಿ ಎಲ್ಲ ಕೇಳಬಾರ್ದಲ್ಲ.
ಹಾಂ, ಮತ್ತು ಏನು ಕೇಳ್ತಾರೆ ರೀ?
ನಿಮ್ಮ ಪಾಲಕರಿದ್ರೆ ನೀವು ಬಂದು ಮಾತಾಡ್ರಿ.
ಕೇಳಿದವ್ರಿಗೆ ಹಿಂಗೆ ಅಂತಾರೆ ರೀ, ಇದು ಇರೋದು ಹಂಗೆ ಅದ ರೀ.
ಹ್ಞೂ.
ನಿಮ್ಮ ಮಕ್ಕಳಿದ್ರೆ ನೀವು ಮಾತಾಡ್ರಿ.
ಹಾಂ,
ಯಾಕ ಹಿಂಗೆ ಯಾಕೆ ಮತ್ತೆ ಇಲ್ಲಿ ಸರ್ಕಾರ ಮತ್ತೆ?
ನಿಮ್ಮ ಮಕ್ಕಳಿದ್ರೆ ಮಾತಾಡ್ಬೇಕು, ಇಲ್ಲಾಂದ್ರೆ ಮಾತಾಡ್ಬಾರ್ದು ಅಂತ ಹೇಳ್ತಾರೆ.
ಅಲ್ಲ, ಆ ರೀತಿ ಅಂದ್ರೆ ನೀವು ಒಬ್ಬ ಸದಸ್ಯ, ಗ್ರಾಮ ಪಂಚಾಯತ್ ಸದಸ್ಯರಾಗಿ ಕೇಳಬಾರ್ದಾ?
ಕೇಳಬಾರ್ದಂತಾರೆ ಅವ್ರು, ಕೇಳಬಾರ್ದಂತ ಹೆಂಗಂತೀರ ಅವ್ರು ಕೇಳ್ಬೇಕಲ್ಲ.
ಹ್ಞೂ. ಮತ್ತೆ ಏನು ಮಾಡ್ಬೇಕು ಗೊತ್ತಾ?
ಅವ್ರು ಏನಂತಾಳ ಅಯ್ಯಮ್ಮ, ಏ ನೀನು ಏನು ಮಾತಾಡ್ತಂತ ನನ್ನೇ ಗೆದರ್ಸಿ ಗೆದರ್ಸಿ ಮಾತಾಡ್ತಾಳೆ.
ಮತ್ತೆ ಸರ್ಕಾರ
ನಾನು ಈಡೇ ಮಾಡಕತ್ತೀನಿ ಹಂಗೆ.
ಕೊಟ್ಟಿರ್ತಕ್ಕಂಥದ್ದು ಬಿಸಿ ಊಟನ ಈ ರೀತಿ ಕಳಪೆ ಆಹಾರ ಕೊಟ್ಟರೆ ಯಾರು ಮಕ್ಕಳು ಸತ್ರೆ ಯಾರು ಅನಾಹುತ ಜವಾಬ್ದಾರಿ?
ಹಾಂ, ಅದು ಕೇಳಿದ್ದೀನಿ ರೀ ನಾನು.
ಹ್ಞೂ.
ಮಕ್ಕಳು ಸತ್ತರೆ ಯಾರು ಇದಕ್ಕೆ ಇದೀರಿ ಅಂತ ಕೇಳಿದ್ರೆ, ಏ ಹೆಂಗೆ ಸಾಯ್ತಾರ, ನಾವು ಉಂಡಿಲ್ಲೇನು ತಿಂದಿಲ್ಲೇನು ಹೆಂಗೆ ಸಾಯ್ತಾರ ಅಂತ ಕೇಳ್ತಾರೆ ರೀ.
ಹಾಂ. ಹ್ಞೂ.
ನಾವು ಮನೆಗೆ ಉಣ್ತೀವಿ ಒಯ್ದು ಅಂತಂದ್ರು, ನೀನು ಒಯ್ಯಿ ಚಲೋ ಬೇಳೆ ತಂದು ಹಾಕ್ರ ಅಂತ ಹೇಳಿದೆ ನಾನು.
ಹ್ಞೂ. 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 ಮತ್ತೆ ಈಗ ಹೆಂಗಾರೆ ಮತ್ತೆ ಅನಾಹುತ ಆದ್ರೆ ಯಾರು ಜವಾಬ್ದಾರಿ ಇದಕ್ಕೆ?
ಅದೇ ನಾವು ಕೇಳಿದ್ವಿ ರೀ, ಅನಾಹುತ ಆದ್ನಂದ್ರೆ ಯಾರು ಜವಾಬ್ದಾರಿ ಅಂತ ಕೇಳಿದ್ರಿ.
ಎಚ್ ಎಮ್ ಎಚ್
HM ಯಾರಿದ್ದಾರೆ?
HM ಇದಾರಲ್ರಿ
ಪ್ರಭಾವತಿ.
ಹಾಂ.
ಮೇಡಮ್, ಪ್ರಭಾವತಿ ಮೇಡಮ್.
ಹಾಂ, ಏನಂದ್ರು ಅವ್ರೇನು ಹೇಳ್ಬೇಕು ಏನಂದ್ರು?
ಆಕೆ ಇಲ್ರಿ ನಾವು ಉಣ್ತೀವಲ್ರಿ ಅಂತಂದ್ರಿ.
ಹ್ಞೂ.
ನಾವು ಬಂದು ಇಲ್ಲಿ ಕುಂತೀವ್ರಿ, ಅವ್ರು ಏನು ಒಳಗೆ ಕರೀಲಿಲ್ಲ. ನಾವು ಯಾಕಂದ್ರೆ ನಾವು ಹೇಳಿದ್ರು ನೋಡಿ ಮೇಡಮು ಇವೆಲ್ಲ ಬೇಡ, ಸುಮ್ಮನೆ ವಾಪಸ್ ಕಳಿಸಿಬಿಡ್ರಿ, ಕಳಿಸಿ ಯಾಕಂದ್ರೆ ಮತ್ತೆ ಚಲೋ ತರಸ್ರಂತ ನಾವಂದ್ರೆ, ಏ ಇಲ್ಲ ರೀ ನಾವು ಉಣ್ತೀವಲ್ಲ, ಅವು ಬ್ಯಾಳೆ ಹೆಂಗೆ ಚೆಲ್ಬೇಕ್ರಿ, ಹೆಂಗೇನು ಮಾಡ್ಬೇಕ್ರಿ.
ಹ್ಞೂ. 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 ಹಾಲಿನ ಪ್ಯಾಕೆಟ್ ಡೇಟ್ ಬರಾಗಿದೆ.
ಹಾಂ, ಡೇಟ್ ಆಫ್ ಆಗ್ಯದ.
ಮತ್ತೆ ಹೆಂಗ್ರಿ ಈಗ ಮತ್ತೆ ಈ ರೀತಿ ಕೊಟ್ರೆ ಏನು ಅನಾಹುತ ಫುಡ್ ಪಾಯ್ಸನ್ ಆದ್ರೆ ಹೆಂಗ?
ಆದ್ರೆ ಅವ್ರಿಗೇನು ರೀ, ಅವ್ರಿಗೇನು ಮಕ್ಕಳು ಬೇರೆಯವ್ರ ಮಕ್ಕಳು ಇರ್ತಾರೆ, ಅವ್ರಿಗೇನು ಆಗ್ತದ?
ಹ್ಞೂ. ಹಾಂ.
ಹಾಂ,
ಹಾಂ, ಅಂದ್ರೆ ತಮ್ಮ ಮಕ್ಕಳು ಅಂತ ಆ ರೀತಿ ನೋಡಲ್ಲ, ಬೇರೆ ಮಕ್ಕಳು ಏನಾದ್ರು ಅನಾಹುತ ಆಗಲಿ.
ನೋಡಲ್ಲ ನೋಡಲ್ಲ ಅವ್ರು, ಅನಾಹುತ ಆಗಲ್ಲ.
ಹ್ಞೂ.
ರತ್ನಮ್ಮ.
ರತ್ನಮ್ಮ, ಯಾವ ಊರಮ್ಮ ನಿಮ್ಮದು?
ಕಪ್ಗಲ್ಲು.
ಕಪ್ಪಗಲ್ಲ. ಏನಮ್ಮ, ಏನು ಸಮಸ್ಯೆ ಆಗಿದೆ ಇಲ್ಲಿ?
ಏನಿಲ್ರಿ, ಅಡಿಗೆ ಊಟ ಸಮಸ್ಯೆ. ಬ್ಯಾಳೆ ಬಂದದಕ್ಕೆ ಇವತ್ತು 20 ಮಂದಿ ಕಲ್ತಾರ. ಚಲೋ ತಂದು ಮಾಡ್ರಂತ ಎಲ್ಲಾರು ಹೇಳ್ಯಾರ.
ಎಲ್ಲಿ?
ಶಾಲ್ಯಾಗ.
ಶಾಲೆಗೆ.
ಶಾಲೆ ಮಕ್ಳು ಹೊಟ್ಟೆ ಬೇನೆ ಬಂತು, ಏನೋ ಬಂತು, ಹುಡುಗರು ನಮ್ಮ ಎರಡು ಬರ್ತಾವ. ಹುಡುಗರು ಊಟ ಮಾಡ್ಲಾರ್ದಂಗೆ ಹೊಡೆ ಬರ್ತಾರೆ. ಬ್ಯಾಳೆ ಚೆನ್ನಾಗಿ ಮಾಡಿ ನೀರು ಮಾಡ್ತಾರೆ. ಹಂಗೆ ಚಲೋ ಮಾಡೋದಿಲ್ಲ. ಸ್ವಲ್ಪ ಬೇಸ್ ಅದಕ್ಕೆ ಮಾಡಿ ನೀಡ್ರಮ್ಮ ಅಂತ ಹೇಳ್ತೀವಿ ಅಷ್ಟೇನಿಲ್ಲ ಹೆಚ್ಚಿಂದು.
ಮತ್ತೆ ಈ ಸರ್ಕಾರ ಕೊಡುತ್ತಲ್ಲ, ಮತ್ತೆ ಏನು ಮಾಡ್ತಾರೆ ಸರ್ಕಾರ?
ಅವು ಹುಳ ಬಿದ್ದು ಕೊಟ್ಟಾರ ಅವರು, ನಮಗೆ ಪ್ರಾಬ್ಲಮ್ ಅದ ಕಳ್ಸ್ಯಾಗ ಅವೇ ಮಾಡ್ತೀವಿ ಅಂತ ಅವ್ರು ಅಂತಾರೆ ಟೀಚರ್. ಅಲ್ರಿ, ಅಲ್ಲಿ 3 ದಿನ ಇಲ್ಲಿ 3 ದಿನ ಇರ್ತಂತ ಆಕೆ ಈಗ ಕೊಟ್ಟಾಗ ಆಕೆ ಶಾಲ್ಯಾಗ ಬರಬೇಡ ಅಂತ. ಶಾಲ್ಯಾಗ ಬರಬಾರ್ದ್ರೆ ನಾವೇನು ಮಾಡ್ಬೇಕಂತ ಇವ್ರು ಅಂತಾರೆ. ಇಲ್ಲ, ಎಲ್ಲರೂ ಹೊಂದಾಣಿಕೆಯಾಗಿ ಹೋಗ್ರಮ್ಮ, ಚಲೋ ತಂದಾಗ ಮಾಡ್ರಿ, ಇಲ್ಲದ್ರೆ ಬರೀ ಚಿತ್ರಾನ್ನ ಮಾಡ್ರಿ ಏನೋ.
ಮತ್ತೆ ಹಿಂಗಾದ್ರೆ ಮತ್ತೆ ಈ ಸರ್ಕಾರ ಏನು ಮಾಡ್ತಾ? ಅನಾಹುತ ಆದ್ರೆ ಮಕ್ಕಳ ಜವಾಬ್ದಾರಿ ಯಾರು ಕೊನೆ?
ನಾವೇ, ನಮ್ಮ ಮಕ್ಕಳು ನಾವೇ ಆಳ್ಬೇಕು, ಯಾರು ಮಾಡ?
ಮತ್ತೆ ಶಾಸಕರು ಏನು ಮಾಡ್ತಾರೆ ಇಲ್ಲೆಲ್ಲ?
ಎಲ್ಲ ಹಿಂಗೆ ಮತ್ತೆ ಒಬ್ರಿಗೊಬ್ರು ಹಂಚ್ಕೊಂಡು ಸುಮ್ಮನೆ ದೂರ ಇರ್ತೀವಿ.
ಯಾರಿದ್ದಾರೆ ಶಾಸಕರಲ್ಲಿ?
ನನ್ನ ಮಗನ ಅಧ್ಯಕ್ಷ.
MLA ಯಾರಿದ್ದಾರೆ ಇಲ್ಲಿ?
MLA ಸಾವ್ಕಾರ.
ಮತ್ತೆ ಇಲ್ಲಿ ನೋಡ್ಬೇಕಲ್ಲ ಮತ್ತೆ ಮಕ್ಕಳಿಗೆ.
ಯಾರು ಬಂದಿಲ್ಲ, ನೋಡಿಲ್ಲ. ಈ ಸಾಲಿ ಹುಟ್ಟಿ ಇಷ್ಟು ದಿನ ಆಯ್ತು, ಒಬ್ರು ಬಂದಿಲ್ಲ ಇಲ್ಲಿಗೆ.
ಯಾಕ?
ನಾನು ಹುಟ್ಟಿದಾಗ್ಲಿದ್ ನೋಡಿ ಸಾಲಿ, ಗೊತ್ತಲ್ಲ. ಬರೇ ಹೊರಗ್ಲಿದ್ದು ಹೊರಗೆ ಸರಿ. ಶಾಲ್ಯಾಗ ಬಂದು ಯಾರು ನೋಡಿಲ್ಲ ಅಷ್ಟೇ. ಅವ್ರ ತಿಪ್ಪಲ ಏನು, ನಮ್ಮ ತಿಪ್ಪಲ ಏನು ಅಷ್ಟೇ.
ಯಾಕ?
ಹುಡುಗರು ಹಂಗೆ ಊಟ ಮಾಡ್ಬೇಕು, ಹಂಗೆ ಹೋಗ್ಬೇಕು ಅಷ್ಟೇ, ಏನಿಲ್ಲ.